ದೇವರು, ಈ ಹಿಂದೆ ನಾವು ಕೆಲವೊಂದು ಲತ್ತೆ ದೇಶಗಳಿಗೆ ಟ್ರಾವೆಲ್ ಮಾಡಿದ್ವಿ. ಅದು ಅಫ್ಘಾನಿಸ್ತಾನ ಆಗಿರ್ಬೋದು, ಸೌತ್ ಸುಡಾನ್ ಆಗಿರ್ಬೋದು, ಸೊಮಾಲಿಯಾ ಆಗಿರ್ಬೋದು. ಹಂಗೇನೆ ಅದೇ ಲಿಸ್ಟ್ಗೆ ಸೇರ್ಕೊಳ್ಳೋ ಅಂತ ಮತ್ತೊಂದು ಲತ್ತೆ ದೇಶಕ್ಕೆ ಆಲ್ರೆಡಿ ಬಂದೇ ಬಿಟ್ಟಿದೀವಿ. ಲತ್ತೆ ದೇಶದ ಕಾರ್ ನೋಡ್ತಾ ಇದ್ದೀರಾ ದೇವರು. ಈ ದೇಶದ ಬಾರ್ಡರ್ ಅಲ್ಲಿದೆ. ಹಂಗೆ ಕ್ರಾಸ್ ಮಾಡ್ಕೊಂಡು ಕ್ರಾಸ್ ಮಾಡ್ಕೊಂಡು ಸುಮಾರು ದೂರ ಬಂದೇ ಬಿಟ್ವಿ. ಈ ದೇಶದಲ್ಲಿ ನಾನು ಒಂದು ವಾರ ಇರ್ತೀನಿ. ಆ ಒಂದು ವಾರಕ್ಕೆ ಊಟ, ತಿಂಡಿ, ಪೆಟ್ರೋಲು, ಕಾರು, ಮಲ್ಕೊಳಕ್ ಜಾಗ ಇವೆಲ್ಲ ಬೇಕು ಅಂತ $300 ಎಕ್ಸ್ಚೇಂಜ್ ಮಾಡಿದ್ದೆ. ಆ ಮಾಡಿರೋ ಅಂತ $300 ಎಕ್ಸ್ಚೇಂಜ್ಗೆ ಈ ಪಾರ್ಟಿ ಕಾಸು ಕೊಟ್ಬಿಟ್ಟವ್ರು ನೋಡ್ರಿ. ಕಟ್ಗುಳ್ಗಟ್ಲೆ ಕಟ್ಗುಳ್ಗಟ್ಲೆ ಕಾಸು ಕೊಟ್ಬಿಟ್ಟವ್ರೆ ಇವರಂತೂ. ಈ ತರ ಕಟ್ಗುಳ್ ಕಟ್ಗುಳ್ ಕಾಸಂತೂ ನಾನು ಯಾವತ್ತೂ ನೋಡೇ ಇರ್ಲಿಲ್ಲ ಜೀವನದಲ್ಲಿ. ಇದನ್ನೆಲ್ಲ ಇಟ್ಕೊಂಡು ಎಂತ ಮಾಡೋದು? ನಮಸ್ಕಾರ ದೇವರು, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಒನ್ ಆಫ್ the ಲತ್ತೆ ದೇಶ, welcome to Syria. ದೇವರು, ನಾವೀಗ ಸಿರಿಯಾದ ಕ್ಯಾಪಿಟಲ್ಲು ಡಮಸ್ಕಸ್ನ 400 ವರ್ಷಗಳ ಹಳೆಯ ಆಟೋಮನ್ ಟೈಮ್ಗೆ ಸೇರಿದಂತಹ ಹಳೆಯ ಮಾರ್ಕೆಟಲ್ಲಿದ್ದೀವಿ. ಗುರು, ಅವ್ರ ಅಂಗಡಿಲಿ ಅವರೇ ಸಕ್ಕರೆ ಕದಿಯುವಂತ ಭೂಪನ್ನ ಇಲ್ಲೇ ನೋಡಿದ್ದು ನಾನು.
ಎಲ್ಲ ಚದ್ರಂಗಿ ನನ್ನ ಮಗನೇ.
ಕಳ್ಳ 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 ಕಳ್ಳ.
ದೇವರು, ಸಿರಿಯಾದಲ್ಲಿ ಪ್ರತಿ 4 ವರ್ಷಕ್ಕೊಂದ್ಸಲ ಪಾರ್ಲಿಮೆಂಟ್ ಎಲೆಕ್ಷನ್ ನಡೆಯುತ್ತೆ. Thank you so much. ಆ ಎಲೆಕ್ಷನ್ ನ ಬ್ಯಾಲೆಟ್ ಪೇಪರ್ ನೋಡಿ ರೋಡಲ್ಲಿ ನಿಂತ್ಕೊಂಡು ಹಂಚ್ತಾವ್ರೆ ಗುರು. ಅವಾಗ್ಲೇ ಒಳಗಡೆ ಹೋಗಿದೆ ಎಲೆಕ್ಷನ್ ನಡೆಯೋ ಜಾಗಕ್ಕೆ, ಕದ್ದು ಕದ್ದು ಹಂಗೆ ಫೋಟೋ ತೆಕ್ಕೊಂಡ್ಬಿಟ್ಟೆ. ಈ ದೇಶದಲ್ಲಿ ಎಲೆಕ್ಷನ್ ಒಳ್ಳೆ ನಮ್ಮ ಸ್ಕೂಲಲ್ಲಿ ಕ್ಲಾಸ್ ಲೀಡರ್ ಎಲೆಕ್ಷನ್ ನಡೆಯುತ್ತಲ್ಲ ಹಂಗ್ ನಡೀತಾ ಇದೆ ಗುರು. ಯಾವ್ದೋ ಒಂದು ಡಬ್ಬಕ್ಕೆ ಈ ಬ್ಯಾಲೆಟ್ ಪೇಪರ್ನ ಹಾಕಿಸ್ತವ್ರೆ. ಆ ವೈಟ್ ಟಿ ಶರ್ಟ್ಗಳು ಹಾಕೊಂಡಿದ್ರಲ್ಲ ಅವ್ರೊಂದು ಪಾರ್ಟಿ, ಮತ್ತೆ ಈ ಜಾಕೆಟ್ಗಳು ಹಾಕೊಂಡ್ರಲ್ಲ ಇವ್ರೊಂದು ಪಾರ್ಟಿ. ನಮ್ಮ ದೇಶದಲ್ಲಿ ಕ್ಯಾಂಡಿಡೇಟ್ಗಳನ್ನ ನಂಬಕ್ಕಾಗಿಲ್ಲ ಅಂದ್ರು ಅಟ್ಲೀಸ್ಟ್ ಎಲೆಕ್ಷನ್ ಕಮಿಷನ್ ಮೇಲೆ ನಂಬಿಕೆ ಇಡ್ಬೋದು. ಆದ್ರೆ ಈ ದೇಶದಲ್ಲಿ ಬರೀ ದುಡ್ಡಿರೋರು ಮಾತ್ರ ಎಲೆಕ್ಷನ್ ನಿಂತ್ಕೊಳ್ಳೋಕ್ಕಾಗೋದು. ಸುಮ್ಮನೆ ಯಾರೋ ಒಬ್ರು ನಾಮಿನೇಷನ್ ಫೈಲ್ ಮಾಡೋಕ್ಕೂ ಸಹ ಆಗಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಬಡವ ನಾಮಿನೇಷನ್ ಫೈಲ್ ಮಾಡ್ಬೋದು, ಗೆಲ್ಲೋದು ಕಷ್ಟ ಇದೆ ಬಿಡಿ. ಆದ್ರೆ ಈ ದೇಶದಲ್ಲಿ ಬರೀ ದುಡ್ಡಿರೋರ್ದೇ ಸಾಮ್ರಾಜ್ಯ. ದೇವರು, ನೀವು ನನ್ನ ಬೈಕೋಬಹುದು ಈ ದೇಶಕ್ಕೆ ಯಾಕೆ ಲತ್ತೆ ಅಂತಂದೆ ಅಂತ. ನೀವೇನಾದ್ರೂ ಹೊಸದಾಗಿ ಟ್ರಾವೆಲ್ ಸ್ಟಾರ್ಟ್ ಮಾಡ್ತಿದ್ರೆ ಈ ತರ ಅಫ್ಘಾನಿಸ್ತಾನ, ಸಿರಿಯಾ, ಸೊಮಾಲಿಯಾ ಈ ತರ ದೇಶಗಳಿಗೆ ಹೋಗ್ಬೇಡಿ. ಯಾಕಂತಂದ್ರೆ ಈ ತರ ದೇಶಗಳಿಗೆ ಹೋದ್ರೆ ಈ ತರ ದೇಶಗಳ ಸ್ಟ್ಯಾಂಪ್ ನಿಮ್ಮ ಪಾಸ್ಪೋರ್ಟ್ ಮೇಲೆ ಬಿದ್ರೆ ಅವ್ರಿಗವರೇ ದೊಡ್ಡವರು ಅಂತ ಅನ್ಸ್ಕೊಂಡ್ಬಿಟ್ಟಿರ್ತಾರಲ್ಲ ಕೆಲವು ದೇಶಗಳು, ಅವರು ನಿಮ್ಗೆ ವೀಸಾ ಕೊಡಲ್ಲ, ವೀಸಾ ಪ್ರಾಬ್ಲಮ್ ಆಯ್ತದೆ. ಆದ್ರೆ ಇಡೀ ಜಗತ್ತಿಗೆ ಗೊತ್ತಿರೋ ಸೀಕ್ರೆಟ್ ಏನು ಅಂತಂದ್ರೆ ಆ ದೊಡ್ಡ ದೊಡ್ಡ ದೇಶಗಳು ಮಾಡಿರೋ ಅಂತ ಕೆಲಸದಿಂದನೇ ಇವತ್ತು ಈ ದೇಶ ಮತ್ತೆ ಜನಗಳು ಸಫರ್ ಆಗ್ತಾ ಇರೋದು.
ಇವರು ಇಲ್ಲಿ ಇದನ್ನ ಸರ್ವಿಸ್ ಟ್ಯಾಕ್ಸಿ ಅಂತಾರಂತೆ. ಸಿರಿಯಾದ ಸಂತೆ ನಡೀತಾ ಇದೆ. ಡಮಾಸ್ಕಸ್ನ ಸಿಟಿ ಸೆಂಟರ್ಗೆ ಬಂದಿದ್ದೀವಿ ನಾವೀಗ. ನಾವಿರುವಂಥ ಈ ದೇಶ ಮತ್ತೆ ಈ ಪಕ್ಕದ ದೇಶ ಎರಡೂ ಕೂಡ ಇಲ್ಲಿನ ಜನಗಳು ಸಿಕ್ಕಾಪಟ್ಟೆ ಒಳ್ಳೆಯವರು. ಟೂರಿಸ್ಟ್ ಅಂದ್ರೆ ನಗ್ ನಗ್ ನಗ್ತಾ ಸ್ವಾಗತ ಮಾಡ್ತಾರೆ. ಆದ್ರೆ ಏನ್ ಮಾಡ್ತೀರಾ, ಈ ದೇಶ ಪ್ರಾಬ್ಲಮ್ ಅಲ್ಲಿ ಇದೆ. ಅದಕ್ಕೆ ಈ ದೇಶಕ್ಕೆ ಆಚ್ಲಿಂದ ಯಾರು ಇಲ್ಲಿ ಬರಕ್ಕೆ ಇಚ್ಛೆ ಪಡಲ್ಲ. ಗುರು, ಸಿರಿಯಾದಲ್ಲಿ ಈಗ ಚಿಂತಾಜನಕ ಪರಿಸ್ಥಿತಿ. ಅಲ್ಲಿ ನೋಡಿ, ಹಿಂದೆ ಕ್ಯೂ ಅಲ್ಲಿ ನಿಂತ್ಕೊಂಡು ಎಲ್ಲರೂ ಬ್ರೆಡ್ ಇಸ್ಕೋತವ್ರೆ. ನಾನು ಬ್ರೆಡ್ ಇಸ್ಕೊಂಡೆ, ನನಗೆ ಫ್ರೀಯಾಗಿ ಕೊಟ್ಟರು ಫಾರಿನರ್ ಅಂತ. ಗುರು, ಬ್ರೆಡ್ಗಳನ್ನೆಲ್ಲ ಕಾರ್ ಮೇಲೆ ಒಣಗಾಕೊಂಡವ್ರು ಎಲ್ಲರೂ. ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ರೀ, ಪಾಪ ಜನಗಳು ತುಂಬ ಕಷ್ಟದಲ್ಲಿದ್ದಾರೆ. ಆದರೆ ಬ್ರೆಡ್ ಅಂತೂ ಸೂಪರ್ ಟೇಸ್ಟಿ. ದೇವರು, ನಾವಿದ್ದಂಥ ಡಮಾಸ್ಕಸ್ ಸಿಟಿಯಿಂದ ಬಂದು ಬಂದು ಮಾಲೂಲ ಎಂಬ ಹಳ್ಳಿಗೆ ಬಂದಿದ್ದೀವಿ. ಈ ಹಳ್ಳಿಲಿ ಕ್ರಿಶ್ಚಿಯನ್ರು ಇದ್ದಾರೆ, ಮುಸ್ಲಿಮ್ರು ಇದ್ದಾರೆ. ಆದರೆ ಕ್ರಿಶ್ಚಿಯನ್ನಿನ ಚರ್ಚ್ ಮೇಲೂ ದಾಳಿ ಮಾಡವ್ರೆ, ಮುಸ್ಲಿಮಿನ ಮಸೀದಿ ಮೇಲೂ ದಾಳಿ ಮಾಡವ್ರೆ. ಆ ಎಲ್ಲ ದಾಳಿಗಳ ಮಧ್ಯೆನೂ ಈ ಹಳ್ಳಿ ತನ್ನ ಸೌಂದರ್ಯನ ಇನ್ನೂ ಕಾಪಾಡ್ಕೊಂಡ್ ಬಂದಿದೆ. ದೇವರು, ಈ ಜಾಗ ಒಳ್ಳೆ ಮಿನಿ ಪೆಟ್ರಾ ಇದ್ದಂಗಿದೆ. ಮಾಲೂಲ ಜನಗಳ ಒಳ್ಳೆಯ ಪ್ರಜೆಯನ್ನು ನೋಡ್ತಾ ಇದ್ದೀರಾ ನೀವು. ದೇವರು, ಯೇಸು ಸ್ವಾಮಿ ಮಾತಾಡ್ತಾ ಇದ್ದಂಥ ಭಾಷೆ ಅರಮಿಕ್ ಭಾಷೆ. ಈ ಮಾಲೂಲ ಜನಗಳು ಅದನ್ನೇ ಮಾತಾಡ್ತಾರೆ. ಈಗ ಅದೇ ಭಾಷೆಯಲ್ಲಿ ಪ್ರೇಯರ್ ಮಾಡ್ತಾರೆ ನೋಡಿ.
مشتل أوبو إبري وروح كتشو هوشو أخل أونا عم توي التهرة آمين.
ನಾವೀಗ 4ನೇ ಶತಮಾನದ ಚರ್ಚಿಗೆ ಬಂದಿದ್ದೀವಿ. ಬ್ರೈನ್ ವಾಶ್ ಆಗಿರೋಂಥ ಬ್ರೈನ್ಗಳು ಈ ಚರ್ಚ್ಗಳನ್ನೆಲ್ಲ ಡೆಸ್ಟ್ರಾಯ್ ಮಾಡಿಬಿಟ್ಟಿದ್ರು. ಇತ್ತೀಚೆಗೆ ತಿರ್ಗಾ ವಾಪಸ್ ಕಟ್ಕೊಂಡವ್ರೆ.
حتى غريبتشا بس حسينا حمشيدة آمين.
ಆಮೀನ್. Can you tell ನಮಸ್ಕಾರ ದೇವರು, ಎಲ್ಲ ಹೆಂಗಿದ್ದೀರಾ ಇನ್ ಅರಮಿಕ್?
مرحبا اختشيبين يبعلو كيسين.
ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮುಂಚೆ ಹೀಗಿರಲಿಲ್ಲ, ಹೀಗಿತ್ತು. ಆದರೆ ಎಲ್ಲ ಡೆಸ್ಟ್ರಾಯ್ ಮಾಡಿಬಿಟ್ರು. ಅದಾದಮೇಲೆ ಅದೇ ಜಾಗದಲ್ಲಿ ಇದನ್ನಿಟ್ಟಿದ್ದಾರೆ. ಅಲ್ಲಿ ನೋಡಿ, ಮಾಲೂಲಾದ ಬೆಸ್ಟು ಹೋಟೆಲ್ಲು ಇವಾಗ ಮುರಿದೋಗ್ಬಿಟ್ಟಿದೆ. ಅದೇ ಟೈಮಲ್ಲಿ ಕನ್ಸ್ಟ್ರಕ್ಟ್ ಆಗ್ತಾ ಇದ್ದಂಥ ಈ ಸಾಹುಕಾರರು ವಿಲ್ಲಾಗಳ ಮೇಲೂ ದಾಳಿಯಾಗಿದೆ. ಇದು ಅರ್ಧಂಬರ್ಧಕ್ಕೆ ನಿಂತೋಗಿದೆ. ದೇವರು, ನಾವಿರುವಂಥ ಈ ಮಾಲೂಲ ಹಳ್ಳಿ ಯಾವುದೇ ದೊಡ್ಡ ದೊಡ್ಡ ಸಿಟಿಗಿಂತ ಸಿಕ್ಕಾಪಟ್ಟೆ ದೂರ ಇದೆ. ತುಂಬಾನೇ ಪುಟ್ಟ ಹಳ್ಳಿ ಇದು. 10,000 ಜನಸಂಖ್ಯೆ ಹೊಂದಿದೆ. ಈ ಹಳ್ಳಿಲಿ ಅಗ್ರಿಕಲ್ಚರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲು ಮತ್ತು ಈ ಮಣ್ಣು ಸಹಕರಿಸಲ್ಲ. ಹೆಂಗೋ ಅಲ್ಪ ಸ್ವಲ್ಪ ಆಗ್ತಾ ಇದ್ದಂಥ ಟೂರಿಸಮ್ ಮೇಲೆ ಹೆಂಗೋ ಎಲ್ಲ ಜೀವನ ನಡೀತಾ ಇತ್ತು. ಆದರೆ ಯಾವಾಗ 2013ರಲ್ಲಿ ಇಲ್ಲಿ ಕೆಲವು ಜನಗಳು ಬಂದು ಪ್ರಾಬ್ಲಮ್ ಮಾಡಿದ್ರು, ಗಾಯದ ಮೇಲೆ ಬರೇ ಇಲ್ಲ, ಆ ಇಡೀ ಗಾಯದ ಅಂಗನೇ ಕತ್ತರಿಸ್ದಂಗೆ ಆಗೋಯ್ತು ಇಲ್ಲಿನ ಜನಗಳ ಜೀವನ. ಮಾಲೂಲಾದ ಪ್ರಜೆಗಳು ನೋಡಿ. ಹಲೋ, ಕೈಫ ಹಾಲಕ್?
ಅಲ್ಹಮ್ದುಲಿಲ್ಲಾ. Your name? Mike. Hallelujah. ದೇವರು, ನಾವೀಗ ರೋಮನ್ರ ವಾಟರ್ ವೀಲ್ ಹತ್ರ ಇದೀವಿ. ಈ ರೋಮನ್ರು ಸಿಕ್ಕಾಪಟ್ಟೆ ಕಷ್ಟ ಬಿದ್ದಂಗವ್ರೆ ಗುರು, ಸುಮಾರು ಕೆಲಸ ಮಾಡೋರೆ. ಲೆಬಿನಾನ್ ಅಲ್ಲಿ ವೈನ್ ಕಂಡಿಡ್ದವ್ರೆ. ಇಲ್ಲಿ ಬಂದು ಈ ಹಳ್ಳದಲ್ಲಿರೋ ನೀರ್ನ ಮೇಲೆತ್ತಕ್ಕೆ ಈ ವೀಲ್ಗಳನ್ನ ಹಾಕವ್ರೆ. ರೋಮನ್ರು ಮಾಡಿರೋ ಅಂತ ಕೆಲ್ಸ ಒಂದ ಎರಡ. ಮಕ್ಳೆಲ್ಲ ಖುಷಿ ಖುಷಿಯಿಂದ ಆಟಾಡ್ತಾವ್ರಲ್ಲಿ. ಓ, ಮಕ್ಳೇನ ಸಾಹಸ ಮಾಡ್ತಾ ಇದ್ದಂಗ ಅವ್ರೆ ಗುರು, ವೀಲ್ ಮೇಲೆತ್ತಿ. ಅಲ್ಲಲ್ಲಲ್ಲಲ್ಲ, ಏ ಏ ಏನ್ ಮಾಡ್ತಾವ ನೀನು ಚಿಕ್ಕ ಹುಡುಗ? ಡೇಂಜರಸ್ ಅಲ್ವಾ ಇದು? ಅಗೋ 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 ಬಿದ್ದ ತರ್ಲೆಗಳು ಗುರು ಈ ಮಕ್ಳು. ಇದೆಂತ ನೀರಿದು? ಏನೇ ಡ್ಯಾಮಿಂದ ಬರ್ತೈತ ಈ ನೀರು? ನದಿ ನೀರ, ಕೆರೆ ನೀರ, ಯಾವ ನೀರಿದು? ಹಳ್ಳಿ ಮಕ್ಳೆಲ್ಲ ಹೆಂಗೆ ಕೆರೆಯಲ್ಲಿ ಈಜಾಡ್ತಾ ಇರ್ತಾರೋ ಹಂಗೆ ಈ ಊರಿನ ಮಕ್ಳು ಫುಲ್ ಎಂಜಾಯ್ ಮಾಡ್ತಾವ್ರ ಗುರು. 3 2 1 jump! 3 2 1 yes! ದೇವರು, ಇದು ಸಿರಿಯಾದ ಮೋಸ್ಟ್ ಫೇಮಸ್ ಆಹಾರ ಫೆಟ್ಟೆ ಅಂತಾರೆ. ಈ ಫೆಟ್ಟೆ ಸಿಕ್ಕಾಪಟ್ಟೆ ಸಿಂಪಲ್ಲು. ಇದಕ್ಕೆ ಮೊಸರು ಹಾಕ್ತಾರೆ, ಕಾಬೂಲ್ ಕಡಲೆ ಹಾಕ್ತಾರೆ, ಬ್ರೆಡ್ ಹಾಕ್ತಾರೆ, ಮಿಕ್ಸ್ ಮಾಡ್ತಾರೆ, ಕೊಡ್ತಾರೆ. ಆದರೆ ಆಯಿಲು ಆಯಿಲು ಹಾಕ್ತಾರೆ ಹಾಕ್ತಾರೆ ಹಾಕ್ತಾರೆ, ಎಷ್ಟು ಹಾಕ್ತಾರೆ ಅಂದರೆ ಬಗ್ಗಿಸ್ಬಿಡ್ಬೇಕು ಇನ್ನೊಂದು ಬಟ್ಲಿಗೆ, ಅಷ್ಟೊಂದು ಹಾಕ್ತಾರೆ. ಯಾಕಂದರೆ ಈ ಪ್ರಾಂತ್ಯದಲ್ಲಿ ಆಲಿವ್ಸು ಸಿಕ್ಕಾಪಟ್ಟೆ ಬೆಳೀತಾರೆ. ಅದಕ್ಕೆ ಇಲ್ಲಿರುವಂಥ ಎಲ್ಲ ಪ್ರಜೆಗಳು ಎಣ್ಣೆ ಕುಡಿಯಲ್ಲ, ಆಲಿವ್ ಆಯಿಲ್ನ ಜಾಸ್ತಿ ಕುಡಿತಾರೆ. ಇದು ಮೇಲ್ನೋಟಕ್ಕೆ ತಿಥಿ ವಡೆ ತರ ಕಾಣಿಸುತ್ತೆ, ಆದ್ರೆ ಇದು ತಿಥಿ ವಡೆ ಅಲ್ಲ, ಮಸಾಲೆ ವಡೆ. ಆದ್ರೆ ಮಸಾಲೆ ಒಂದಿಲ್ಲ ಅಷ್ಟೇ, ಇನ್ನ ಸೇಮ್ ವಡೆ ತರನೇ ಇದು. ಗುರು, ಮೈದಾ ಹಿಟ್ಟಿನ ಚಪಾತಿ ಒಳಗಡೆ ಎಲ್ಲ ಹಾಕಿ ಸುತ್ತಬಿಟ್ಟವ್ರೆ. ಇದನ್ನೇ ಫಲಾಫಲ್ ಅನ್ನೋದವ್ರು.
ದೇವರು, ನಾವೀಗ 12ನೇ ಶತಮಾನದಲ್ಲಿ ಒಬ್ಬ ಮುಸ್ಲಿಂ ರಾಜ ಅತ್ಯಂತ ಬ್ಯೂಟಿಫುಲ್ ಆಗಿ ಕಟ್ಟಿರುವಂತ ಕೋಟೆ ಹತ್ರ ಬಂದಿದ್ದೀವಿ. ಡಿಸ್ನಿಲೆಲ್ಲ ಬರ್ತಾ ಇತ್ತಲ್ಲ ಬ್ಯೂಟಿಫುಲ್ ಆಗಿರುವಂಥ ಕ್ಯಾಸಲ್ಲು, ಆ ಥರ ಕ್ಯಾಸಲ್ ಇದು. ಆದರೆ ಆತಂಕವಾದಿಗಳು ಇದನ್ನ ಹಾಳು ಮಾಡಿ ಅಣ್ಣೆ ಕಲ್ಲು ಇಟ್ಬಿಟ್ಟವ್ರೆ. ಅದು ಏನ್ ಮಾಡವ್ರೆ ನೋಡೋಣ ಬನ್ನಿ. ಜ್ಯೂಶು, ಕ್ರಿಶ್ಚಿಯನ್ನು, ಮುಸ್ಲಿಮು ಜೆರೂಸಲಮ್ನ ನಂಗೆ ಬೇಕು ನಿಂಗೆ ಬೇಕು ನಿಂಗೆ ಬೇಕು ನಂಗೆ ಬೇಕು ಅಂತ ಕಿತ್ತಾಡ್ತಾರೆ. ಈ ಕಿತ್ತಾಟ 12ನೇ ಶತಮಾನದಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಯುರೋಪಲ್ಲಿದ್ದಂಥ ಕ್ರಿಶ್ಚಿಯನ್ಸರು ಅರಬ್ರ ಮೇಲೆ ದಾಳಿ ಮಾಡ್ತಾ ಇದ್ರು. ಆ ದಾಳಿಯಿಂದ ಬಚಾವಾಗಕ್ಕೆ ಮುಸ್ಲಿಂ ರಾಜ ಈ ಕೋಟೆನ ಕಟ್ಟಿದ್ರು. ಇದರಿಂದ ಮುಸ್ಲಿಂ ರಾಜ ಕ್ರಿಶ್ಚಿಯನ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಈ ಕೋಟೆನ ಅತ್ಯಂತ ತಲೆ ಓಡಿಸಿ ಕಟ್ಟಿರ್ತಾರೆ. ಆದ್ರೆ ಕ್ರಿಶ್ಚಿಯನ್ಸರು ಈ ಕೋಟೆ ಮೇಲೆ ದಾಳಿ ಮಾಡ್ಲಿಲ್ಲ. ರಾಜ ಕ್ರಿಶ್ಚಿಯನ್ರಿಗೆ ಬುದ್ಧಿ ಕಲ್ಸಕ್ಕಾಗ್ಲೇ ಇಲ್ಲ. ದೇವರು, ಇಡೀ ಜಗತ್ತಲ್ಲಿ ಭಾರತದ ರಾಜರುಗಳು ಮಾತ್ರ ಬೇರೆ ದೇಶಕ್ಕೆ ಹೋಗ್ಬಿಟ್ಟು ಅವರ ಧರ್ಮನ ಇನ್ಫ್ಲೂಯೆನ್ಸ್ ಮಾಡ್ಲಿಲ್ಲ ಅಂತ ಅನ್ಸುತ್ತೆ. ಅದ್ ಬಿಟ್ರೆ ಇನ್ ಎಲ್ಲರೂ ಅವ್ರ ಧರ್ಮನ ಇನ್ಫ್ಲೂಯೆನ್ಸ್ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ಅರಬ್ರು ಬೇರೆ ದೇಶಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ಅವರ ಧರ್ಮನ ಇನ್ಫ್ಲೂಯೆನ್ಸ್ ಮಾಡಕ್ಕೆ, ಯುರೋಪಲ್ಲಿರುವಂತ ಕ್ರಿಶ್ಚಿಯನ್ರು ಬೇರೆ ದೇಶಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ಅವ್ರ ಧರ್ಮನ ಇನ್ಫ್ಲೂಯೆನ್ಸ್ ಮಾಡಕ್ಕೆ. ಹಂಗೆ 11ನೇ ಶತಮಾನದಲ್ಲಿ ಯುರೋಪಿಂದ ಬಂದಂತ ಕ್ರಿಶ್ಚಿಯನ್ಸರು ಈ ಭವ್ಯವಾದಂತ ಪ್ಯಾಲೇಸ್ನ ಕಟ್ಬಿಟ್ಟವ್ರೆ. ದೇವರು, ನೀವು ನೋಡ್ತಾ ಇದ್ದೀರಾ ಯುರೋಪಿಯನ್ ರಾಜರು ಅವರ ಕುದುರೆಗಳನ್ನ ಕಟ್ಟಾಕ್ತಾ ಇದ್ದಂತ ಜಾಗನ. ಕುದುರೆ ವಾಸನೆ ಇವಾಗ್ಲೂ ಬರ್ತಾ ಇದ್ದಂಗೆ. ದೇವರು, ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಇಡೀ ಪ್ಯಾಲೇಸ್ನ ಅತಿ ಎತ್ತರದ ಪಾಯಿಂಟ್ ಅದು. ಅಲ್ಲಿಂದ ಸೋಲ್ಜರ್ಗಳು ನೋಡ್ತಾ ಇದ್ರು ಯಾರಾದ್ರೂ ಕಳ್ಳನ ಮಕ್ಳು ಆಚೆಯಿಂದ ಬರ್ತಾರ ಅಂತ. ಇಲ್ಲಿ ಅಫಿಷಿಯಲ್ಸ್ಗಳು ಕೂತ್ಕೊಂಡು ರೌಂಡ್ ಟೇಬಲ್ ಮೀಟಿಂಗ್ ಮಾಡ್ತಾ ಇದ್ರು. ಅಲ್ಲೆಲ್ಲ ಯುರೋಪಿಯನ್ ಮಿಲಿಟರಿಗಳು ಅವರ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಳ್ತಾ ಇದ್ದಂತ ಜಾಗ. ದೇವರು, ನಮ್ ದೇಶನ ರಾಜರಾಣಿ ಆಳ್ದಂಗೆ ಈ ಸಿರಿಯಾನ ಸಿರಿಯಾದ ರಾಜರಾಣಿ ಯಾವತ್ತು ಆಳ್ಲೇ ಇಲ್ಲ. ಇಲ್ಲಿ ಮುಂಚೆ ಯುರೋಪಿಯನ್ರು ಬಂದ್ರು, ಅದಾದ್ಮೇಲೆ ಟರ್ಕರು ಬಂದ್ರು, ಟರ್ಕರು 400 ವರ್ಷಗಳ ಕಾಲ ಆಳಿದ್ರು, ಅದಾದ್ಮೇಲೆ ಫ್ರೆಂಚರು ಬಂದ್ರು, ಅದಾದ್ಮೇಲೆ ಇವಾಗ ಡೆಮೊಕ್ರೆಟಿಕ್ ಅಂತ ಅಂತಾರೆ. ಈ ದೇಶದ ದೊಡ್ಡ ಮನುಷ್ಯ ಪ್ರತಿ 7 ವರ್ಷಕ್ಕೊಂದ್ಸಲ ಎಲೆಕ್ಷನ್ ಮಾಡ್ತಾರೆ. ಟ್ವಿಸ್ಟ್ ಏನು ಅಂತಂದ್ರೆ ಇಲ್ಲಿನ ಜನಗಳಿಗೆ ಎಲೆಕ್ಷನ್ ಆಗಕ್ಕಿಂತ ಮುಂಚೆನೆ ಗೊತ್ತಾಗೋಗ್ಬಿಡ್ತದೆ ಯಾರು ಗೆಲ್ತಾರೆ ಅಂತ. ಆದ್ರೆ ಧರ್ಮನ ನೆತ್ತಿಗೇರಿಸ್ಕೊಂಡು ಬ್ರೈನ್ ವಾಶ್ ಆಗಿರೋ ಅಂತ ಬ್ರೈನ್ಗಳು ಮಾಡಿರೋ ಅಂತ ಕೆಲಸ ನೋಡಿ.
ಬರೀ ಈ ಕೋಟೆ ಮಾತ್ರ ಅಲ್ಲ, ಕೋಟೆಯ ಸುತ್ತಮುತ್ತ ಇರುವಂತ ಎಲ್ಲ ಜಾಗಗಳ್ನು ಉಡೀಸ್ ಮಾಡ್ಬಿಟ್ಟವ್ರೆ. ಕೋಟೆಯ ಸುತ್ತಮುತ್ತದ ಜೊತೆಗೆ ಈ ಕೋಟೆ, ಕೋಟೆ ಇರುವಂತ ಈ ಊರು, ಈ ಊರಿನ ಜೊತೆ ಈ ದೇಶ ಎಲ್ಲವನ್ನ ಸ್ಮಶಾನ ಮಾಡ್ಬಿಟ್ಟವ್ರೆ. ದೇವರು, ಯಾರಾದ್ರೂ ನಮ್ಮ ಮನೆ ಮೇಲೆ ದಾಳಿ ಮಾಡಿದ್ರೆ ನಮ್ಗೆ ಎಷ್ಟು ಕೋಪ ಬರುತ್ತೆ. ಆದ್ರೆ ಇಲ್ಲಿ ದಾಳಿ ಆಗಿರೋದು ಇಡೀ ಊರ್ ಊರ್ ಮೇಲೆ, ದೇಶ ದೇಶದ ಮೇಲೆ, ಇಡೀ ಬಿಲ್ಡಿಂಗ್ ಬಿಲ್ಡಿಂಗ್ನೇ ಉಡೀಸ್ ಮಾಡ್ಬಿಟ್ಟವ್ರೆ ನೋಡಿ. ಇನ್ ಯಾವ ಪಾರ್ಟಿ ಬಾಂಬು ಗನ್ಗಳು ಬಿದ್ದಿರ್ಬೇಕು ಇದ್ರ ಮೇಲೆ ಅಂತ. ದೇವರು, ಈ ಬ್ರೈನ್ ವಾಶ್ ಆಗಿರುವಂತ ಬ್ರೈನ್ಗಳು 8ನೇ ಶತಮಾನದ ಮಸೀದಿನೂ ಸಹ ಬಳ್ದು ಬಾಯಿಗೆ ಹಾಕೊಂಡ್ಬಿಟ್ಟವ್ರು ನೋಡ್ರಿ. ಆದ್ರೆ ದೇಶದವರೆಲ್ಲ ಸೇರಿ ಮತ್ತೆ ಕಟ್ತವ್ರೆ ವಾಪಸ್. ಯಾವುದೇ ದೇಶ ಲತ್ತೆ ಆಗಕ್ಕೆ ಸಾಧ್ಯ ಇಲ್ಲ. ಆದರೆ ದೇಶದಲ್ಲಿರುವಂಥ ಕೆಲವು ಜನ ಅಧಿಕಾರಕ್ಕೋ ಅಥವಾ ಧರ್ಮದ ಮದ ನೆತ್ತಿಗೇರಿಸ್ಕೊಂಡು ಮಾಡೋ ಅಂಥ ಕೆಲಸದಿಂದ ದೇಶ ಲತ್ತೆಯೆಡೆಗೆ ಸಾಗುತ್ತೆ. ಹಾಗೇನೆ ಆಫ್ಘಾನಿಸ್ತಾನನ ತಾಲಿಬಾನ್ಗಳು ಹಾಳು ಮಾಡಕ್ಕೆ ಬಿಟ್ಟವ್ರೆ, ಸೋಮಾಲಿಯಾನ ಅಲ್ ಶಬಾಬ್ ಗುಂಪುಗಳು ಹಾಳು ಮಾಡ್ತವ್ರೆ, ಇನ್ನೂ ಹಾಳು ಮಾಡ್ತವ್ರೆ, ಇನ್ನೂ ಮುಗ್ದಿಲ್ಲ ಅದ್ರದ್ದು. ಹಾಗೇನೆ ನಾವಿರೋಂಥ ಈ ಸಿರಿಯಾನ ISIS ಹಾಳು ಮಾಡಕ್ಕೆ ಬಿಟ್ಟಿದೆ. ಎಷ್ಟು ಸುಂದರವಾದಂಥ ದೇಶ, ಈ ದೇಶದ ಜನಗಳು ಎಷ್ಟು ಒಳ್ಳೆಯವರು. ಆದರೆ ISIS ಅನ್ನೋ ಆತಂಕವಾದಿ ಈ ದೇಶನ ಹಾಳು ಮಾಡಕ್ ಬಿಟ್ಟಿದೆ. ಚರ್ಚು ಮಸೀದಿ ಅಂದಿರ ಪ್ರತಿಯೊಂದ್ರ ಮೇಲೂ ದಾಳಿಯಾಗಿದೆ. ನೀವು ನಂಬಲ್ಲ, ISISನ ತನ್ನ ಐಡಿಯಾಲಜಿನ ಒಪ್ತಿರ ಇರುವಂಥ ಲಕ್ಷಾಂತರ ಮುಸ್ಲಿಮ್ರನ್ನ ಆಲ್ರೆಡಿ ಕೊಂದಾಕ್ಬಿಟ್ಟವ್ರೆ. ದೇವರು, ನಾವು ನಿಂತಿದೀವಲ್ಲ ಈ ಜಾಗ, ಇದು ಐಸಿಸ್ ಕಂಟ್ರೋಲಲ್ಲಿತ್ತು. ಐಸಿಸ್ ಎಲ್ಲ ಓಡಾಡ್ದಂಥ ಜಾಗ ಇದು. ಆದರೆ ಐಸಿಸು ಈಗಿಲ್ಲ, ಇದ್ದಿದ್ರೆ ಈ ವಿಡಿಯೋ ನಿಮಗೆ ತಲುಪ್ತಾ ಇರಲಿಲ್ಲ. ಆದರೆ 7-8 ವರ್ಷಗಳ ಹಿಂದೆ ಐಸಿಸು ಠಿಕಾಣಿ ಹೂಡ್ದಂಥ ಜಾಗ, ಅವರು ಮಾಡಿದಂಥ ಕರ್ಮಕಾಂಡ ಎಲ್ಲವನ್ನ ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನೋಡಿ ಅಲ್ಲಿ ನಾವಿರೋ ಅಂತ ಈ ಊರು, ಇಡೀ ಊರು ಊರೇ ಡಮಲ್ ಡಿಮಿಲ್ ಆಗ್ಬಿಟ್ಟೈತೆ, ಎಲ್ಲ ಧೂಳೆದ್ದೋಗ್ಬಿಟ್ಟೈತೆ. ಅದೇ ಸ್ಟೇಜ್ ಮೇಲೆ ಈ ದೇಶಕ್ಕೆ ಯಾರಾದ್ರೂ ಕ್ಯಾಮ್ರಾ ಹೊತ್ಕೊಂಡ್ ಬಂದವ್ರನ್ನ ಲೈನ್ನ ಕೂರಿಸಿ ಅವರ ಕತ್ನ ಕಚ ಕಚ ಅಂತ ಕತ್ರಸಾಕ್ಬಿಟ್ಟವ್ರೆ. ತಾಲಿಬಾನ್ಗಳು ಕಳ್ರೆ, ಆದ್ರೆ ISIಗೆ ಲೆಕ್ಕ ಹಾಕೊಂಡ್ರೆ ತಾಲಿಬಾನ್ಗಳು ಒಳ್ಳೆ ಕಳ್ಳರು. ಇಲ್ಲಿ ಬಂದು ಇದೆಲ್ಲ ನೋಡಾದ್ಮೇಲೆ ಗೊತ್ತಾಯ್ತು, ಭೂಮಿ ಮೇಲೆ ಯಾರಾದ್ರೂ ರಾಕ್ಷಸರು ಅಂತ ಇದ್ದಿದ್ರೆ ಅದು ISIS.